ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಇಂದು ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ mc sudhakar ಅವರು ಅಂಬಾಜಿದುರ್ಗ ಹೋಬಳಿ ನಾಯನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿ ಮತ್ತು ಅಂಗನವಾಡಿ ಕೇಂದ್ರ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಮುಖಂಡರು ಮತ್ತು ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾಯನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ ಕದ ಹಿರಿಯ ಪ್ರಾಥಮಿಕ ಶಾಲೆಯ ಕೊಠಡಿಯ ಉದ್ಘಾಟನೆ ಹಾಗೂ ನೂತನ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬೇರೆ ಕೋನಪಲ್ಲಿ ಪಂಚಾಯಿತಿಯ ಅಂಬಾಜಿದುರ್ಗ ಹೋಬಳಿಯ ಇತರ ನಾಯಕರೇ, ಇಲಾಖೆಯ ಅಧಿಕಾರಿ ವರ್ಗದವರೇ ಮತ್ತು ಎಲ್ಲ ಸ್ನೇಹಿತರೆ, ಈಗ ತಾತರೆಡ್ಡಿ ಅವರು ಅಂಗನವಾಡಿ ಕಟ್ಟಡಕ್ಕೆ ಸ್ವಂತ ಜಮೀನನ್ನ ದಾನವಾಗಿ ಕೊಟ್ಟಿದ್ದಾರೆ. ಆಯ್ನಪ್ಪ ತಾತರೆಡ್ಡಿ ಅವರ ತಾಯಿ ರತ್ನಮ್ಮನವರ ಹೆಸರಲ್ಲಿ ದಾನ ಕೊಟ್ಟಿದ್ದಾರೆ. ಆ ಒಂದು ದಾನ ಪತ್ರವನ್ನ ಅಧಿಕೃತವಾಗಿ ರಿಜಿಸ್ಟರ್ಡ್ ದಾನ ಪತ್ರವನ್ನ ನಮ್ಮ ಸಿ ಡಿ ಪಿ ಅವರು ಅದನ್ನು ಪಡಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವೇದಿಕೆಯ ಮುಂದೆ
ಅಣ್ಣ, ಈ ಕಡೆ ಈ ಕಡೆ ಕಾಣಿಸ್ಬೇಕು ಈ ಕಡೆ ಅಣ್ಣ.
ಪಂಚಾಯತಿ ಅನುದಾನದಲ್ಲಿ ಉಳಿಕೆ ಏನು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಕೊಟ್ಟರು? ಐದು ಲಕ್ಷನ? ಗ್ರಾಮ ಪಂಚಾಯತಿಯ ಐದು ಲಕ್ಷ ನರೇಗಾ ತಾನೆ? ನರೇಗಾ ಅನುದಾನದಲ್ಲಿ ಐದು ಲಕ್ಷ, ಉಳಿದಂತ ದುಡ್ಡನ್ನ ತಾಲೂಕ್ ಪಂಚಾಯತಿ ಮುಖಾಂತರ ಸುಮಾರು ಒಟ್ಟು ಹನ್ನೆರಡೂವರೆ ಲಕ್ಷದಲ್ಲಿ ಈ ಕಟ್ಟಡ ಆಗಿದೆ. ಸುಮಾರು ಈಗ ಹದಿನೈದು ಲಕ್ಷ ಆಗುತ್ತೆ ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ. ನಾವು ಅದಕ್ಕೆ ಒಂದು ನಮ್ಮ ಇ ಒ ಅವರು ಒಂದು ಒಳ್ಳೆ ವಿನೂತನವಾದಂಥ ಒಂದು ವಿನ್ಯಾಸವನ್ನು ಮಾಡಿಸಿದ್ದೀವಿ. ಬಹುಶಃ ಈಗ ದನ್ಮಟ್ಟನಹಳ್ಳಿಗೆ ಹೋದಾಗ ಅಲ್ಲಿ ನಾವು ನೋಡ್ಬೋದು ಯಾವ ರೀತಿ ಒಂದು ವಿನೂತನವಾಗಿ ಮಾದರಿಯಾಗಿ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ನಾವು ಅದನ್ನು ವಿನ್ಯಾಸ ಮಾಡಿಸಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಹದಿನೈದು ಲಕ್ಷ, ನಗರ ಪ್ರದೇಶದಲ್ಲಿ ಇಪ್ಪತ್ತು ಲಕ್ಷ. ಈ ರೀತಿಯಾಗಿ ಈಗ ನಗರದಲ್ಲೂ ಸುಮಾರು ಆರು ಏಳು ಅಂಗನವಾಡಿ ಕಟ್ಟಡಗಳನ್ನು ನಾವು ಇನ್ನ ಪ್ರಾರಂಭ ಮಾಡಬೇಕು. ನಗರದಲ್ಲಿ ಸುಮಾರು ಆರು ಏಳು ಕಾಮಗಾರಿಗಳ ಪ್ರಾರಂಭ ಮಾಡಬೇಕು. ಬಹುಶಃ ಇನ್ನು ಸದ್ಯದಲ್ಲೇ ಅದಕ್ಕೆ ಸಮಯ ಕೊಟ್ಟು ಆ ಪ್ರಾರಂಭೋತ್ಸವದ ಕೆಲಸವನ್ನು ಮಾಡ್ತೇವೆ. ಮತ್ತು ಶಾಲೆ, ಈಗಾಗಲೇ ಶಾಲೆಯ ಒಂದು ಕಟ್ಟಡ ಬಹಳ ಶಿಥಿಲವಾಗಿದೆ. ಮೇಲೆ ಮೇಲ್ಛಾವಣಿ ಪ್ಲಾಸ್ಟ್ರಿಂಗು ಕೆಳಗೆ ಬೀಳ್ತಾ ಇದೆ. ಈಗ ತಾತರೆಡ್ಡಿ ಅವರು ಅದಕ್ಕೆ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಈಗ ಅವರು ಹೊಸ ಮನೆ ಕಟ್ಕೊಂಡ ಮೇಲೆ ಹಳೆ ಮನೆ ಅವ್ರದ್ದು, ಅವರ ತಾಯಿಯವರು ತಂದೆಯವರು ವಾಸ ಇದ್ದಂಥ ತಾತ ಅವರು ಇದ್ದಂಥ ಮನೆ ಈಗ ಅಲ್ಲಿ ಖಾಲಿ ಇದೆ. ಅಲ್ಲಿ ಶಾಲೆಯನ್ನ ಸ್ವಲ್ಪ ತಾತ್ಕಾಲಿಕವಾಗಿ ನಡ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಇದೆಲ್ಲ ಎಸ್ಟಿಮೇಟ್ ಮಾಡಿದ್ದೀವಿ. ಇದನ್ನ ಅದು ತೆಗೆದಾಕಿ ಹೊಸ ಕಟ್ಟಡನೇ ಕಟ್ಟಬೇಕು. ಸರ್ಕಾರದಲ್ಲಿ ಅನುದಾನವನ್ನು ಕೇಳಿದ್ವಿ, ಆದರೆ ಅವರು ಅವೈಜ್ಞಾನಿಕವಾಗಿ ಒಂದು ಲಕ್ಷ ಎರಡು ಲಕ್ಷ ಈ ರೀತಿ ಸುಮಾರು ಒಂದು ಹದಿನೈದು ಹದಿನಾರು ಶಾಲೆಗಳಿಗೆ ಮಾತ್ರ ಕೊಟ್ಟಿದ್ದಾರೆ. ಆದರೆ ಏನು ವಾಸ್ತವಿಕವಾಗಿ ಎಷ್ಟು ಕಾಮಗಾರಿ ಆಗಬೇಕು, ಏನು ಆಗಬೇಕು ಅನ್ನೋದಕ್ಕೆ ಕೊಟ್ಟಿಲ್ಲ. ಯಾಕಂದರೆ ಇಲಾಖೆ ಅಧಿಕಾರಿಗಳದ್ದು ತಪ್ಪಿದೆ, ಸರಿಯಾದ ರೀತಿ ಮಾಹಿತಿ ಇಲಾಖೆ ಕೊಡಬೇಕಾಗುತ್ತೆ. ಲಕ್ಷ ಹಾಕೊಂಡು ಹೋದ್ರೆ ಕಾಟಾಚಾರದ ಕೆಲಸ ಆಗುತ್ತೆ, ಉದ್ದೇಶ ನೆರವೇರಲ್ಲ. ಅದಕ್ಕೆ ಮಕ್ಕಳ ಒಂದು ಹಿತದೃಷ್ಟಿ ರಕ್ಷಣೆ ಆಗಬೇಕು, ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ತಾತರೆಡ್ಡಿ ಅವರು ನಮ್ಮ ಮನೆಯಲ್ಲೇ ನಡೆಸ್ಕೊಳ್ಳಿ ತಾತ್ಕಾಲಿಕವಾಗಿ ಅಂತ ಜವಾಬ್ದಾರಿ ಜಾಸ್ತಿ ಆಗಿದೆ. ಆದಷ್ಟು ಬೇಗ ಇನ್ನೊಂದು ಶಾಲಾ ಕೊಠಡಿ ಇಲ್ಲಿ ಹಾಕ್ಸ್ಕೊಡುವಂಥದ್ದು ಕೆಲಸ ಆಗಬೇಕಾಗತ್ತೆ. ಅದು ಒಂದು ಭಾಗ. ಹಾಗೂ ಅಂಗನವಾಡಿಯಲ್ಲೂ ಅಷ್ಟೇ, ಈಗ ಇರೋ ಇರ್ತಕ್ಕಂಥ ಹನ್ನೆರಡುವರೆ ಲಕ್ಷದಲ್ಲಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಅಲ್ಲಿ ಟಾಯ್ಲೆಟು ಮತ್ತು ಏರಿಯಲ್ಲಿ ಸ್ವಲ್ಪ ಟೈಲ್ಸ್ ಎಲ್ಲ ಜಾಸ್ತಿ ಹಾಕ್ಬೇಕಿತ್ತು, ಅನುದಾನದ ಕೊರತೆ ಇದೆ ಅಂತ ಹೇಳಿ ಅವರು ಮಾಡಿಲ್ಲ. ಆದರೆ ಅದಕ್ಕೆ ಈಗ ನಾವು ಸಿ ಡಿ ಪಿ ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ ಮತ್ತು ಇಂಜಿನಿಯರ್ಗೆ ಹೇಳಿದ್ದೀವಿ, ಏನೇ ಆಗಲಿ ಪೂರ್ಣ ಪ್ರಮಾಣದಲ್ಲಿ ಈಗ ಟ್ಯಾಂಕ್ ಇಲ್ಲ, ಸಂಪ್ ಇಲ್ಲ, ಸಂಪು ಮತ್ತು ಟ್ಯಾಂಕ್ ಪೈಪ್ ಇಟ್ಟನಾರ ಈಗ ನೀರಿನ ಸಂಪರ್ಕ ತಾತರೆಡ್ಡಿ ಅವರು ತಮ್ಮ ಮನೆ ಮುಖಾಂತರನೇ ಅದಕ್ಕೆ ಸಂಪರ್ಕ ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅದರಿಂದ ಇಲ್ಲಿ ಎಲ್ಲರೂ ಎಲ್ಲ ಊರುಗಳಲ್ಲಿ ಈ ರೀತಿ ಯಾರು ಬಂದು ಮಾಡೋದಿಲ್ಲ. ಅದಕ್ಕೆ ನಾವು ಇಲಾಖೆಯಲ್ಲಿ ಇವೆಲ್ಲ ಅಂದಾಜು ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಉಪಯೋಗಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ಇಂಜಿನಿಯರ್ಸ್ ಸ್ವಲ್ಪ ಕಣ್ ತೆಗಿಬೇಕು. ಬೇಗ ಎಲ್ಲ ನಿಮ್ಮದೇ ತಯಾರಿ ಇದ್ದಂಗಿದೆ.